ನಮಸ್ತೆ ಪ್ರೇಕ್ಷಕ ಬಂಧುಗಳೇ, ಬೆಂಗಳೂರಿನವರಿಗೆ ಗೊತ್ತಿಲ್ಲದ ಹಾಗೂ ತಿಳಿಯದ ಒಂದು ಶಕ್ತಿಪೀಠವಿದೆ. ಕೆಂಗೇರಿ ಬಳಿ ಇರುವ ತುಬಾಸಿಪಾಳ್ಯದಲ್ಲಿದೆ. ಈ ಒಂದು ಶಕ್ತಿಪೀಠದಲ್ಲಿ ದುರ್ಗಾ ಪರಮೇಶ್ವರಿ ಶ್ರೀ ಮಹಾಕಾಳಿ ಅಮ್ಮನವರು ನೆಲೆಸಿದ್ದಾರೆ. ಒಂದು ವಿಚಿತ್ರ ಸತ್ಯ ಏನಪ್ಪಾ ಅಂದ್ರೆ, ವ್ಯಕ್ತಿಯಾಗಲಿ, ವಸ್ತುವಾಗಲಿ, ಸ್ಥಳವಾಗಲಿ ಪೂರ್ವ ಜನ್ಮದ ಸಂಬಂಧಗಳಿಲ್ಲದೆ ಭೇಟಿಯಾಗಲು ಸಾಧ್ಯವಿಲ್ಲ. ಈ ವಿಷಯಕ್ಕೆ ನಿದರ್ಶನವೇ ನಾನು. ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ನಾನು ಅನುಭವಿಸಿದ ಕಷ್ಟಗಳು ನೂರಾರಿವೆ. ಈ ಕಷ್ಟಗಳು ನನ್ನ ಬೆನ್ನೇರಿ ಸಾವಿನ ದಾರಿ ತಲುಪುತ್ತಿದ್ದಾಗ ತಡೆದು ಜೀವ ಭಿಕ್ಷೆ ನೀಡಿ ನಿನಗಿನ್ನು ಭೂಮಿ ಋಣವಿದೆ ಎಂದೇಳಿ ಆಶೀರ್ವಾದಿಸಿ ಕಳುಹಿಸಿದ್ದು ನರಸಿಂಹ ರೂಪಶ್ರೀ ಹರಿ ತಿಮ್ಮಪ್ಪ ಹಾಗೂ ಕಾಳಿ ರೂಪಿ ಪುರದಮ್ಮನವರು. ತಾಯಿ ಪುರದಮ್ಮನವರ ಆಜ್ಞೆಯಂತೆ ಅಮಾವಾಸ್ಯೆ ಪೂಜೆಗೆ ನಾ ಎಲ್ಲಿಗೆ ಹೋಗಬೇಕೆಂದು ಗೊಂದಲದಲ್ಲಿದ್ದಾಗ ನನ್ನ ಸ್ನೇಹಿತರಾದ ಮಂಜೂರವರು ಆಕಸ್ಮಿಕವಾಗಿ ಸಿಕ್ಕಿ ತಾಯಿ ಉಗ್ರರೂಪೆ ಮಹಾಕಾಳಿ ಅಮ್ಮನವರ ದೇವಸ್ಥಾನವನ್ನು ನನಗೆ ತೋರಿಸಿದರು. ಅವರ ತುರ್ತು ಕೆಲಸದ ಮೇಲೆ ನನ್ನ ಅಲ್ಲೇ ಬಿಟ್ಟು ಹೊರಟು ಹೋದರು. ಮಹಾಕಾಳಿ ಅಮ್ಮನವರ ದೇವಸ್ಥಾನ ತಲುಪಿದ ನನಗೆ ಮೈ ರೋಮಾಂಚನವಾಯಿತು. ದೇವಲೋಕವೇ ಧರೆಗೆ ಇಳಿದಂತೆ ಭಾಸವಾಯಿತು. ಮುಕ್ಕೋಟಿ ದೇವರುಗಳನ್ನು ಒಂದೆಡೆ ನೋಡಿ ಖುಷಿಯಾಯಿತು. ನನ್ನ ಮನೆ ದೇವರನ್ನು ನೆನೆದು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ತಾಯಿ ದುರ್ಗಾ ಪರಮೇಶ್ವರಿ ಮಹಾಕಾಳಿ ಅಮ್ಮನವರನ್ನು ನಾ ಪೂಜಿಸಿದೆ. ನನ್ನ ಕಷ್ಟಗಳು ಕಳೆದು ತೋಳುಬಲದ ಜೊತೆಗೆ ಆತ್ಮಬಲ ಹೆಚ್ಚಾಯಿತು. ಈಗಿನ ಕಲಿಯುಗದ ಜನರು ಒಂದು ಸತ್ಯವನ್ನು ತಿಳಿಯಬೇಕು. ದೇವರನ್ನು ಹಾಗೂ ದೇವರನ್ನು ನಂಬಿ ಕೆಟ್ಟವರಿಲ್ಲವೆಂದು. ದೇವರು ದೇಹವನ್ನು ಶುದ್ಧ ಮಾಡಿದರೆ ದೇವರು ಆತ್ಮವನ್ನು ಶುದ್ಧ ಮಾಡುತ್ತಾರೆ ಎಂಬ ಘೋಷವಾಕ್ಯ ನೆನೆಯಬೇಕು. ಏನೇ ಹೇಳಿ ಗೆಳೆಯರೇ, ಮಹಾಕಾಳಿ ಅಮ್ಮನವರ ಶಕ್ತಿ ಅಪಾರ. ಪ್ರೀತಿಯ ಪ್ರೇಕ್ಷಕ ಬಂಧುಗಳೇ, ಈ ವಿಡಿಯೋವನ್ನು ಯೋಚನೆ ಯೋಜನೆ ಇಲ್ಲದೆ ಅನಿರೀಕ್ಷಿತವಾಗಿ ಮಾಡಿರುವೆ. ಮುಂದಿನ ದಿನಗಳಲ್ಲಿ ತಾಯಿಯ ಪವಾಡಗಳ ಬಗ್ಗೆ ಹಾಗೂ ದೇವಸ್ಥಾನದ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡುವೆ. ವಂದನೆಗಳೊಂದಿಗೆ ಇಂತಿ ನಿಮ್ಮ ಚಂದ್ರ ಅಂತ ಅಷ್ಟೇ.